ಆ ಶಾಲೆ ನಾಗರಿಕತೆಗೆ ಅಪಾರವಾದ ಕೊಡುಗೆ ನೀಡಿದ ಶಾಲೆ. ಆ ಶಾಲೆ ದೇಶಕ್ಕೆ ಮುತ್ತು ರತ್ನಗಳನ್ನು ನೀಡಿ ದೇಶದ ಸೇವೆಗೆ ಯುವರತ್ನಗಳನ್ನು ಸಜ್ಜುಗೊಳಿಸಿದ ಶಾಲೆ. ಆ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಗಳು ಇಂದು ಇಂಜಿನಿಯರ್, ಡಾಕ್ಟರ್, ಜನಪ್ರತಿನಿಧಿಗಳು, ಅಧಿಕಾರಿಗಳು, ಹೀಗೆ ಪ್ರತಿಯೊಂದು ಸೆಕ್ಟರ್ನಲ್ಲಿ ಸೇವೆ ಸಲ್ಲಿಸುತ್ತಿರುವ ವಿದ್ಯಾರ್ಥಿಗಳಿಗೆ ವಿದ್ಯೆಯನ್ನು ಹರಿಸಿದ ಆ ಶಾಲೆ ಈಗ ಅಸಹಾಯಕವಾಗಿ ಪಾಳು ಬಿದ್ದು ಹೋಗಿದೆ. ಅಂತಹ ಮುದ್ದುರತ್ನಗಳನ್ನು ನೀಡಿದ ಆ ಶಾಲೆ ಇಂದು ಕೆಲವು ಅಧಿಕಾರಿಗಳ ಕುತಂತ್ರದಿಂದ ಬೇರೆಡೆಗೆ ಸ್ಥಳಾಂತರವಾಗಿ ಶತಮಾನೋತ್ಸವದಿಂದ ವಂಚಿತಗೊಂಡು ಅಸಹಾಯಕತೆಯಲ್ಲಿ ಕಾಲ ದೂಡುತ್ತಿದೆ. ಅಸಹಾಯಕತೆಯಲ್ಲಿರುವ ಈ ಶಾಲೆಗೆ ಮರುಜೀವ ನೀಡಲು ಈ ಶಾಲೆಯ ಹಳೆ ವಿದ್ಯಾರ್ಥಿಗಳ ಕೂಟ ಈಗ ಶಾಲೆ ಆರಂಭಕ್ಕಾಗಿ ಶಿಕ್ಷಣ ಇಲಾಖೆ ವಿರುದ್ಧ ಹೋರಾಟಕ್ಕೆ ಸಜ್ಜಾಗುತ್ತಿದೆ. ಜೊತೆಗೆ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವವರೆಗೆ ಹೋರಾಟ ನಿಲ್ಲಲ್ಲ ಎಂಬ ವಾದವೂ ಕೂಡ ಮಾಡುತ್ತಿದೆ. ಹೌದು, ಮುದ್ದೇಬಿಹಾಳ ಪಟ್ಟಣದ ದ್ಯಾಮವ್ವನ ಕಟ್ಟೆ ಬಳಿ ಇರುವ ಸರ್ಕಾರಿ ಉರ್ದು ಶಾಲೆಯ ವ್ಯಥೆ ಇದು. ಈ ಮುಂಚೆ sunami ಟಿವಿ ಈ ಶಾಲೆಯ ಬಗ್ಗೆ ಶತಮಾನೋತ್ಸವದಿಂದ ಈ ಶಾಲೆ ವಂಚಿತವಾಗುತ್ತಿದೆ ಎಂಬ ಶೀರ್ಷಿಕೆಯಲ್ಲಿ ಸುದ್ದಿ ಪ್ರಸಾರ ಮಾಡಿತ್ತು. ಆಗ ಸುದ್ದಿ ನೋಡಿ ಸಂಬಂಧಪಟ್ಟ ಅಧಿಕಾರಿಗಳು ಶಾಲೆ ಬಗ್ಗೆ ಸರ್ಕಾರದ ಗಮನ ತರೋದಾಗಿ ಹೇಳಿದ್ರು. ಆದ್ರೆ ಈಗ ಈ ಶಾಲೆಯ ದುಸ್ಥಿತಿಗೆ ಕೆಲವು ಅಧಿಕಾರಿಗಳ ಕಾರಣವಾಗಿದ್ದು, ಜೊತೆಗೆ ಅಧಿಕಾರಿಗಳ ಇಚ್ಛಾಶಕ್ತಿಗಳ ಕೊರತೆ ಮೇಲ್ನೋಟಕ್ಕೆ ಎದ್ದು ಕಾಣುತ್ತಿದ್ದು, ಹಾಗೂ ಡೈಸ್ ಕೋಡ್ ನೀಡದೆ ಈಗ ಈ ಶಾಲೆಯನ್ನು ಉದ್ದೇಶಪೂರ್ವಕವಾಗಿಯೇ ಡಿಡಿಪಿಐ ಅವರು ಈ ಶಾಲೆಯನ್ನು ಅಧೋಗತಿಗೆ ತಳ್ಳಲಾಗುತ್ತಿದೆಯಾ ಎಂಬ ಮಾತು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಹೌದು, ಇಂತಹದೊಂದು ಅನುಮಾನ ಈಗ ಮುದ್ದೇಬಿಹಾಳ ಕ್ಷೇತ್ರ ಶಿಕ್ಷಣ ಇಲಾಖೆ ಮುದ್ದೇಬಿಹಾಳ ಹಾಗೂ ವಿಜಯಪುರ ಡಿಡಿಪಿಐ ಕಚೇರಿಯಲ್ಲಿ ಈ ಶಾಲೆ ಬಗ್ಗೆ ನಡೆದ ಬೆಳವಣಿಗೆಗಳೇ ಕಾರಣ. ಸರ್ಕಾರ ಪರವಾಗಿ ಕ್ಷೇತ್ರದಲ್ಲಿ ತಾಲೂಕಾ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಇನ್ನು ಜಿಲ್ಲೆಯಲ್ಲಿ ಡಿಡಿಪಿಐ. ಆದ್ರೆ ಇಲ್ಲಿ ಈ ಶಾಲೆಯ ಬಗ್ಗೆ ಯಾವ ಅಧಿಕಾರಿಯು ಕೂಡ ಮುತುವರ್ಜಿ ವಹಿಸುತ್ತಿಲ್ಲ. ಈ ಮುಂಚೆ ಶಾಲೆ ಪುನಃ ಆರಂಭಿಸಿ ಈಗ ಆ ಶಿಕ್ಷಕರು ನಿವೃತ್ತಿಯಾದ ನಂತರ ಪುನಃ ಬಂದ್ ಮಾಡಲಾಗಿದೆ. ಓಕೆ, ಆದ್ರೆ ಆ ಭಾಗದ ಮುಸ್ಲಿಂ ಸಮುದಾಯದ ಜನರ ಮಕ್ಕಳು ಕಲಿಕೆ ಏನಾಗಬೇಕು ಸ್ವಾಮಿ? ಇದು ಅಧಿಕಾರಿಗಳು ಯೋಚಿಸಬೇಕಲ್ವಾ? ಹೀಗಾಗಿ ಈಗ ಈ ಶಾಲೆ ಸುತ್ತಮುತ್ತ ಬರುವ ವಾರ್ಡಿನ ಮಕ್ಕಳು ಕಲಿಕೆಗೆ ಈ ಶಾಲೆ ತುಂಬಾ ಅನುಕೂಲಕರವಾಗಿದ್ದು ಈ ಶಾಲೆ ಆರಂಭವಾಗಲು ಅತ್ಯವಶ್ಯಕವಾಗಿದೆ.
ಈ ಹಿನ್ನೆಲೆಯಲ್ಲಿ ಶಾಲೆ ಆರಂಭಕ್ಕೆ ಕರ್ನಾಟಕ ಮುಸ್ಲಿಂ ಕೌನ್ಸಿಲ್ ಆಗ್ರಹಿಸಿ ಈಗಾಗಲೇ ಸರ್ಕಾರಕ್ಕೆ ಹಲವು ಬಾರಿ ಪತ್ರಗಳನ್ನು ರವಾನಿಸಿದೆ. ಆದರೆ ಇನ್ನೂವರೆಗೆ ಯಾವ ಅಧಿಕಾರಿಯಾಗಲಿ ಜನಪ್ರತಿನಿಧಿಯಾಗಲಿ ಸ್ಪಂದಿಸುತ್ತಿಲ್ಲ ಎಂಬ ಆರೋಪ ಕೇಳಿಬರುತ್ತಿದೆ. ಒಂದು ವೇಳೆ ಅಧಿಕಾರಿಗಳು ಸ್ಪಂದಿಸದೆ ಹೋದ್ರೆ ಮುಂದೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಮುಂದೆ ಧರಣಿ ನಡೆಸುವುದಾಗಿ ಹಳೆ ವಿದ್ಯಾರ್ಥಿಗಳು ಎಚ್ಚರಿಸಿದ್ದಾರೆ.
ಮೀನ್ ಬಜಾರ್ನಲ್ಲಿ ಇದ್ದಂಥ ಸರ್ಕಾರಿ ಉರ್ದು ಗಂಡು ಮಕ್ಕಳ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿ ನಾನು, ಹಳೆಯ ವಿದ್ಯಾರ್ಥಿ ಕೂಡ ನಾನು. ಒಂದರಿಂದ ಏಳನೇ ತರಗತಿ ಕೂಡ ಅಲ್ಲೇ ಕಲಿತಿರ್ತೇನೆ. ಈಗ ಆ ಶಾಲೆಯ ಪರಿಸ್ಥಿತಿ ನೋಡಿದರೆ ಭಾಳ ಮನಸ್ಸಿಗೆ ನೋವಾಗ್ತದೆ. ಎಲ್ಲ ಹಾಳು ಬಿದ್ದು ಅಲ್ಲಿ ಏನೂ ಕಾರ್ಯಚಟುವಟಿಕೆ ನಡೀತಾ ಇಲ್ಲ. ಆ ಶಾಲೆ ಕೂಡ ಬಂದ್ ಮಾಡಿ ಈಗ ಬೇರೆ ಕಡೆ ಒಂದು ಶಿಫ್ಟ್ ಮಾಡಿ ಬಿ ಅವರು ಈಗ ಮಹಬೂಬ್ ನಗರಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಈ ಶಾಲೆ ಕೂಡ ಹಾಗೆ ಅದು ಹಾಳಾಗಿ ಹೋಗಿದೆ. ಅಲ್ಲಿ ಕಲಿತಂಥ ಅನೇಕ ಹಳೆಯ ವಿದ್ಯಾರ್ಥಿಗಳು ಈಗಾಗಲೇ ಉನ್ನತ ಹುದ್ದೆಯಲ್ಲಿ ಇದ್ದಾರೆ. ಈಗ ಈಗಾಗಲೇ ಕೆಲವೊಬ್ಬರು ವಕೀಲರು, ಡಾಕ್ಟ್ರು, ಇಂಜಿನಿಯರ್ಸು ಮತ್ತು ಅನೇಕ ಉತ್ತಮ ಒಂದು ಸರ್ಕಾರಿ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ಕೂಡ ರಿಟೈರ್ಡ್ ಕೂಡ ಆಗಿದ್ದಾರೆ. ದಶಕಗಳ ಶಾಲೆ ಅಂತಲೂ ನಾವು ಕರಿಬೋದು ಆ ಒಂದು ಉರ್ದು ಶಾಲೆಗೆ. ಅದಕ್ಕೆ ಜವಾಬ್ದಾರಿ ನಾವೆಲ್ಲರೂ. ನಮ್ಮ ಅಲ್ಲಿ ಕಲ್ತಂಥ ಕಲ್ತಿಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ, ಆ, ಹಳೆಯ ವಿದ್ಯಾರ್ಥಿಗಳಿಗೆ ನಾವು ಕರೆ ನೀಡ್ತಾ ಇದ್ದೇನೆ. ಎಲ್ಲರೂ ಬನ್ನಿ, ಹೋರಾಟ ಮಾಡೋಣ, ಆ ಶಾಲೆಯನ್ನು ಉಳಿಸುವ ಪ್ರಯತ್ನ ಮಾಡೋಣ ಅಂತ ಹೇಳ್ತೇನೆ.
ಇನ್ನು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಅಂದಿನ ಸರ್ಕಾರ ಶತಮಾನ ಕಂಡ ಶಾಲೆಗಳನ್ನು ಅಭಿವೃದ್ಧಿ ಪಡಿಸಬೇಕು ಎಂದು ಯೋಜನೆಯೊಂದು ಜಾರಿಗೆ ತಂದು ಅಂದು ಹಲವು ಶಾಲೆಗಳು ಅಭಿವೃದ್ಧಿ ಹೊಂದಿದವು. ಆದರೆ ಈ ಸರ್ಕಾರಿ ಉರ್ದು ಶಾಲೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಅಂದ್ರೆ ಹತ್ತೊಂಬತ್ ನೂರ ಐದರಲ್ಲಿ ಆರಂಭಗೊಂಡಿದೆ. ಹೀಗಿದ್ದರೂ ಸಹ ಸರ್ಕಾರ ಯಾಕೆ ಈ ಶಾಲೆ ಬಗ್ಗೆ ಕಾಳಜಿ ತೋರುತ್ತಿಲ್ಲ? ಜೊತೆಗೆ ಈ ಶಾಲೆಯನ್ನು ಶಿಕ್ಷಣ ಇಲಾಖೆಗೆ ಮಾಹಿತಿಯನ್ನು ನೀಡದೆ ಬೇರೆಡೆಗೆ ಸ್ಥಳಾಂತರಿಸಲಾಗಿದೆ ಎಂಬ ಆರೋಪಗಳು ಕೂಡ ಕೇಳಿಬರುತ್ತಿದೆ. ಶಾಲೆ ಆರಂಭಕ್ಕಾಗಿ ಇಲಾಖೆಗೆ ಸಲ್ಲಿಸಿದ ಮನವಿ ಪತ್ರಗಳನ್ನು ಸರಿಯಾಗಿ ವಿಲೇವಾರಿಯಾಗದೆ ಸರ್ಕಾರಕ್ಕೆ ತಲುಪಿಸದೆ ಇಂತಹ ದುರ್ಬುದ್ಧಿ ಅಧಿಕಾರಿಗಳನ್ನು ಪಾಠ ಕಲಿಸಲು ಹಳೆ ವಿದ್ಯಾರ್ಥಿಗಳ ಕೂಟ ಮುಂದಾಗಿದೆ. ಇನ್ನು ಡಿಡಿಪಿಐ ಅವರ ಬಗ್ಗೆ ಕೇಳಲೇಬೇಡಿ. ಮೇಡಮ್ ಅವರು ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲದ ರೀತಿಯಲ್ಲಿ ಭಾರಿ ಡೋಸ್ ಕೊಡ್ತಾರೆ. ಈ ಶಾಲೆಗೆ ಡೈಸ್ ಕೋಡ್ ಕೊಟ್ಟು ಶಾಲೆ ಆರಂಭಿಸಿ ಆ ಮುದ್ದು ಮಕ್ಕಳ ವಿದ್ಯೆಗೆ ದಾರಿದೀಪರಾಗಬೇಕಾದ ಈ ಅಧಿಕಾರಿಗಳೇ ಇಂಥ ನೀಚ ದುರ್ಬುದ್ಧಿ ಹೊಂದಿ ಇಡೀ ಶಿಕ್ಷಣ ಇಲಾಖೆಯ ಮಾನ ಮರ್ಯಾದೆಯನ್ನು ಕಳೆಯುತ್ತಿದ್ದಾರೆ. ಇಂಥವರಿಗೆ ತಕ್ಕ ಪಾಠ ಕಲಿಸಲು ಸಮಯ ನಿಗದಿಯಾಗಬೇಕು ಅಷ್ಟೇ.
ಸರ್ಕಾರಿ ಉರ್ದು ಗಂಡು ಮಕ್ಕಳ ಮಾದರಿ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿ. ಈ ಶಾಲೆ ಸಾವಿರದ ಒಂಬೈನೂರ ಐದರಲ್ಲಿ ಮಕಾಂದಾರ್ ಅವರು ಅಲ್ಪಸಂಖ್ಯಾತರ ಶೈಕ್ಷಣಿಕ ಉದ್ದೇಶಕ್ಕಾಗಿ ತಮ್ಮ ಸ್ವಂತ ನಿವೇಶನವನ್ನು ಸರ್ಕಾರ ಬಿಟ್ಟುಕೊಟ್ಟಿದ್ರು. ಅದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಮುದ್ದೇಬಿಹಾಳ ವ್ಯವಸ್ಥೆಯಲ್ಲಿ ವರ್ಗಾವಣೆ ಆಗಿದೆ. ಹತ್ತೊಂಬತ್ತು ನೂರ ಐದರಿಂದ ಇಲ್ಲಿಯವರೆಗೆ ನಿರಂತರವಾಗಿ ಇಲ್ಲಿ ವಿದ್ಯಾಭ್ಯಾಸ ಮಾಡಿದಂಥ ಅನೇಕ ಮಹನೀಯರು ಉನ್ನತ ಹುದ್ದೆಯಲ್ಲಿ ಅದಾರ.
ಇಲ್ಲಿ ಒಂದು New York district D H district health officer Siraj Azhar Kazi ಅಂತಿದ್ದಾರೆ. ಇಲ್ಲಿ ಕಲ್ತಂತ ಬಹಳಷ್ಟು ವಿದ್ಯಾರ್ಥಿಗಳು ಉನ್ನತ ಸ್ಥಾನವನ್ನು ನೀಡಿದ್ದಾರೆ. ಅಂತ ಒಂದು ಐತಿಹಾಸಿಕ ಇದ್ದಂಥ ಈ ಶಾಲೆಯನ್ನ, ಇದು ಸರ್ಕಾರ ಸ್ವಾಮ್ಯದ ಶಾಲೆ ಅಲ್ಲ, ಅಲ್ಪಸಂಖ್ಯಾತರ ಶೈಕ್ಷಣಿಕ ಒಂದು ಅಭಿವೃದ್ಧಿಗಾಗಿ ಮಕಾಂದಾರ್ ವಾಹಿದ್ ಅವರ ಅಜ್ಜರವರು ಏನಂದ್ರೆ ಇದನ್ನು ದಾನವಾಗಿ ಕೊಟ್ಟಿದ್ರು. ಅದು ಈಗ ಕ್ಷೇತ್ರ ಶಿಕ್ಷಣಾಧಿಕಾರಿ ಹೆಸರಲ್ಲಿ ಇವತ್ತಿದೆ. ಅದನ್ನ ಆ, ಸ- ಸ- ಶಾಲೆಯನ್ನ ಸಂತೆಯಲ್ಲಿದೆ ಅಂತ ಹೇಳಿ ಒಂದು ನೆಪ ಮಾಡಿಕೊಂಡು ಶಿಕ್ಷಣ ಇಲಾಖೆ ಅದನ್ನ ಸ್ಥಳಾಂತರ ಮಾಡುವಂತ ಒಂದು ಷಡ್ಯಂತ್ರ ನಡೆದಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ, ಉಪನಿರ್ದೇಶಕರಾದಂಥ ಕೋಲಾರ ಅವರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತೆರಡು ಮಾಡಿಕೊಂಡು ಎಲ್ಲ ಹೋರಾಟಗಾರರು, ಇಲ್ಲಿ ಕಲ್ತಂತ ಎಲ್ಲ ಹಳೆಯ ವಿದ್ಯಾರ್ಥಿಗಳನ್ನ ಒಗ್ಗೂಡಿ ಈಗ ನಾವು ನಾಳೆ ಸಭೆ ನಡೆಸ್ತಾ ಇದ್ದೀವಿ. ಶುಕ್ರವಾರ ದಿವಸ ಅದನ್ನ ಸಭೆ ನೀಡೋದ್ರ ಮೂಲಕ ಒಂದು ಪ್ರತಿಭಟನೆ ಮಾಡಿ ಅದನ್ನ ಮನವಿಯನ್ನು ಕೊಡ್ತೀವಿ. ಅದು ಸರ್ಕಾರ ಅದಕ್ಕೆ ತಹಬದಿಗೆ ಬರದೇ ಇದ್ರೆ, ತನ್ನ ಷಡ್ಯಂತ್ರ ಮುಂದುವರಿಸಿದ್ರೆ ನಾವು ಒಂದು ದೀರ್ಘಾವಧಿಯ ಒಂದು ಹೋರಾಟ ಮಾಡ್ತೀವಿ, ಉಗ್ರ ಸ್ವರೂಪದ ಹೋರಾಟ ಮಾಡ್ತೀವಿ ಅಂತೇಳಿ ಹೇಳಕ್ ಬಯಸ್ತೇನೆ.
ಒಟ್ಟಿನಲ್ಲಿ ಹತ್ತೊಂಬತ್ತು ನೂರ ಐದರಲ್ಲಿ ಪ್ರಾರಂಭಗೊಂಡ ಈ ಸರ್ಕಾರಿ ಉರ್ದು ಶಾಲೆಯ ಕಟ್ಟಡ ದುಸ್ಥಿತಿ ಅಯೋಮಯವಾಗಿದೆ. ಇಂಥ ಕಟ್ಟಡ ಹೊಂದಿರುವ ಈ ಶಾಲೆಯ ಸುತ್ತಲೂ ಗೋಡೆಗಳು ಗಟ್ಟಿಯಾಗಿದ್ದು ಮೇಲ್ಛಾವಣಿಗಳು ಮಾತ್ರ ಪರಿವರ್ತಿಸಬೇಕಾಗಿದೆ. ಆದ್ರೆ ಡಿಡಿಪಿಐ ಬೇಗ ಇದರ ಕುರಿತು ಮುತುವರ್ಜಿ ವಹಿಸಿ ಶಾಲೆಗೆ ಡೈಸ್ ಕೋಡ್ ಕೊಟ್ಟು ಪುನಃ ಶಾಲೆ ಆರಂಭ ಆರಂಭಿಸಬೇಕಾಗಿದೆ. ಇಲ್ಲದಿದ್ದರೆ ಶಾಲೆ ಹಳೆ ವಿದ್ಯಾರ್ಥಿಗಳು ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಚೇರಿ ಎದುರು ಧರಣಿ ನಡೆಸಲು ಮುಂದಾಗುತ್ತಿದ್ದಾರೆ ಎಂಬ ಮಾತು ಕೇಳಿಬರುತ್ತಿವೆ. Suraj Risaldar, news desk, Tsunami T V, Muddebihal.